ಕೊಪ್ಪಳ ನಗರದಲ್ಲಿ ಶಿಕ್ಷಣದ ಜೊತೆಗೆ ಬದುಕಿನ ಮೌಲ್ಯವನ್ನ ಕಲಿಸುತ್ತಿದೆ ಶ್ರೀಶೈಲ ಶಿಕ್ಷಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ. ಈ ಸಂಸ್ಥೆ ಗ್ರಾಮೀಣ ಭಾಗದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ. ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಮಲ್ಲಿಕಾರ್ಜುನ್ ಹಲಗೇರಿ ಅವರು ಕೂಡ ಗ್ರಾಮೀಣ ಭಾಗದಲ್ಲಿ ಬೆಳೆದಿದ್ದರಿಂದ ಶಿಕ್ಷಣದ ಮೂಲಕ ಗ್ರಾಮಗಳ ಬದಲಾವಣೆಯ ಕನಸು ಕಂಡಿದ್ದರು. ಕೊಪ್ಪಳದ ನಡೆದಾಡುವ ದೇವರು ಶ್ರೀ ಗವಿಸಿದ್ದೇಶ್ವರ ಪೂಜ್ಯರ ಆಶೀರ್ವಾದದೊಂದಿಗೆ ಪ್ರಾರಂಭವಾದ ಈ ಸಂಸ್ಥೆ ಮೊದಲಿಗೆ ಇಪ್ಪತ್ತೊಂದು ಮಕ್ಕಳಿಂದ ಪ್ರಾರಂಭವಾದ ಈ ಸಂಸ್ಥೆ ಇಂದು ಎರಡ್ ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಮೌಲ್ಯಯುತ ಶಿಕ್ಷಣ ನೀಡುತ್ತಿದೆ. ಕೊಪ್ಪಳದ ಬನ್ನಿಕಟ್ಟಿ ಹತ್ತಿರವಿರುವ ವಿಜಯನಗರ ಪ್ರೌಢಶಾಲೆ ಹಾಗೂ ವಿಜಯನಗರ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ವಿಜಯನಗರ ಶಾಲೆಯಲ್ಲಿ ಓದಿದ ಅನೇಕ ವಿದ್ಯಾರ್ಥಿಗಳು ಇಂದು ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಂಸ್ಥೆಯ ಏಳಿಗೆಯಲ್ಲಿ ಶ್ರೀಮತಿ ಶೀಲಾ ಮಲ್ಲಿಕಾರ್ಜುನ್ ಅವರ ಪಾತ್ರ ಮಹತ್ವದ್ದು. ಮೊದಲಿಗೆ ಟ್ಯೂಷನ್ ಮೂಲಕ ಜನಪ್ರೀತಿ ಗಳಿಸಿದ್ದ ಇವರು ಮುಖ್ಯೋಪಾಧ್ಯಾಯರಾಗಿ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಯ ಜೊತೆಗೆ ಪ್ರತಿಶತ ನೂರರಷ್ಟು ಫಲಿತಾಂಶ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಶಾಲೆಯಲ್ಲಿ ನುರಿತ ಹತ್ತು ಜನ ಸಿಬ್ಬಂದಿಗಳು, ಸುಸಜ್ಜಿತ ಕೊಠಡಿಗಳು, ಆಟದ ಮೈದಾನ, ಶುದ್ಧ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಅಚ್ಚುಕಟ್ಟಾಗಿ ಕಲಿಕೆಗೆ ಪೂರಕವಾಗಿದೆ. ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ತಪ್ಪದೇ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿ ಬದಲಾವಣೆಗಾಗಿ ನಮ್ಮೊಂದಿಗೆ ಕೈಜೋಡಿಸಿ.
ನಮಸ್ಕಾರ, ನನ್ನ ಹೆಸರು ಮಂಜುಳಾ. ಶಿಕ್ಷಣವೇ ಶಕ್ತಿ, ಮಕ್ಕಳೇ ಸಂಪತ್ತು ಅನ್ನುವಂತಹ ಧ್ಯೇಯವಾಕ್ಯದಿಂದ ಸ್ಥಾಪಿತವಾದಂತಹ ಶ್ರೀಶೈಲ ಶಿಕ್ಷಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೊಪ್ಪಳ. ಸೊ ಈ ಶಾಲೆ ಸತತ ಹದಿನಾಲ್ಕು ವರ್ಷಗಳ ತನ್ನ ಪರಿಶ್ರಮದಿಂದ ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಸೊ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಶ್ರೀ ಶ್ರೀಮತಿ ಶೀಲಾ ಮಲ್ಲಿಕಾರ್ಜುನ್ ಹಲಗೇರಿಯವರ ಒಂದು ಸತತವಾದಂತಹ ಪ್ರಯತ್ನ ಆಗಿರ್ಬೋದು, ಸೊ ಅವ್ರು ತಗೊಳ್ತಾ ಇರುವಂತಹ ಸ್ಟಾಫ್ ಆಗಿರ್ಬೋದು, ಸೊ ಎಲ್ಲರ ಒಂದು ಪರಿಶ್ರಮದಿಂದ ಸೊ ಇವತ್ತು ಇಲ್ಲಿ ಓದಿದಂಥ ಮಕ್ಕಳು ವಿದೇಶಿ ಪ್ರವಾಸವೆಲ್ಲ ಮಾಡಿದ್ದಾರೆ. ಸೊ ಇದೇ ಒಂದು ಸಮಯದಲ್ಲಿ ನಾವು ಈ ಶಾಲೆಯ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ವಿ. ಸೊ ಎಲ್ಲರೂ ನಮ್ಮ ಶಾಲೆಯ ವಾರ್ಷಿಕೋತ್ಸವಕ್ಕೆ ಬರಬೇಕಂತ.
ಶೀಲಾ ಮಲ್ಲಿಕಾರ್ಜುನ್ ಅಲ್ಗೇರಿ. ನಾನು ಈ ವಿಜಯನಗರ ಶಾಲೆ ಸಂಸ್ಥೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಕೂಡ ಹೌದು. ನಮ್ಮ ಶಾಲೆ ಹೈಸ್ಕೂಲ್ ಪ್ರಾರಂಭವಾಗಿ ಇವತ್ತಿಗೆ ಹದಿನಾಲ್ಕನೇ ವರ್ಷ ರನ್ನಿಂಗು, ಪ್ರೈಮರಿ ಸ್ಟಾರ್ಟ್ ಆಗಿ ಈಗ ಎಂಟನೇ ವರ್ಷ ರನ್ನಿಂಗು.
ಆ, ಪ್ರ- ಸತತ ಹತ್ತನೇ ಬ್ಯಾಚು ನಮ್ಮ ಎಸ್ ಎಸ್ ಎಲ್ ಸಿ ಮುಗಿದ್ರೆ ಎಂಟು ಬ್ಯಾ ಎಂಟು ಸತತ ಎಂಟು ವರ್ಷಗಳಿಂದ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಜೊತೆಗೆ ಪಠ್ಯದ ಜೊತೆಗೆ ಪಠ್ಯೇತರ ವಿಷಯಗಳಲ್ಲಿ ಕೂಡ ನನ್ನ ಮಕ್ಕಳು ಉನ್ನತ ಉನ್ನತ ಸಾಧನೆಯನ್ನು ಮಾಡಿದ್ದಾರೆ. ಈ ಸಾಧನೆಗೆ ನನ್ನ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಪಾಲಕರ ಸಹಕಾರ ಅತಿ ಮುಖ್ಯ. ಮತ್ತೆ ಜೊತೆಗೆ ನನ್ನ ಮಕ್ಕಳು ನಾ ಹೇಳಿದ ರೀತಿಯಲ್ಲಿ ತಮ್ಮ ಕಾರ್ಯವನ್ನ ಸತತ ಪ್ರಯತ್ನದಿಂದ ನಿರ್ವಹಿಸುತ್ತಾರೆ. ಮತ್ತೆ ಆ, ಮುಖ್ಯವಾಗಿ ಈ ಇವತ್ತಿನ ಸಬ್ಜೆಕ್ಟ್ ಏನಂದ್ರೆ, ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಜಯ ವೈಭವೋತ್ಸವಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಧನ್ಯವಾದ.
Good morning to everyone. My name is Pratika. I am studying in fifth standard. My school is my second home. My teachers guide me like parents and help me become a better person. I am proud to be a I am proud to be a student of my school. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಲಿತಾ. ನಾನು ಈ ಶಾಲೆಯಲ್ಲಿ ಹತ್ತನೇ ತರಗತಿ ಓದುತ್ತಿದ್ದು, ಶಿಕ್ಷಣದ ಜೊತೆಗೆ ಬದುಕಿನ ಮೌಲ್ಯವನ್ನು ಕಲಿಸುತ್ತಿರುವ ಶ್ರೀ ಶ್ರೀಶೈಲ ಶಿಕ್ಷಣ ಗ್ರಾಮೀ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಪ್ರಾರಂಭವಾದ ವಿಜಯನಗರ ಪ್ರೌಢಶಾಲೆಯಲ್ಲಿ ನಾನು ವ್ಯಾಸಂಗ ಮಾಡುತ್ತಿದ್ದು, ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಪರಿಸರ ವ್ಯವಸ್ಥೆ ಹಾಗೂ ಮಕ್ಕಳಿಗೆ ವೈಯಕ್ತಿಕ ಕಾಳಜಿಯ ಜೊತೆಗೆ ಎಲ್ಲ ಸರ್ವ ಸರ್ವತೋಮುಖ ಅಭಿವೃದ್ಧಿಗಾಗಿ ಶಾಲೆಯ ಸಂಸ್ಥೆ ಹಾಗೂ ಎಲ್ಲ ಸಂಸ್ಥಾಪಕರು ಹಾಗೂ ಶಿಕ್ಷಕರು ಕೂಡ ಶ್ರಮ ವಹಿಸಿ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮಗೆ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
I'm studying here from ten years. It is a wonderful school. Uh, I am proud about my parents to choosing this school.
Education is the powerful to the all the students. This is the best school.
ನಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ಮತ್ತೊಮ್ಮೆ ಸ್ವಾಗತ.
Welcome to our school annual day. Good evening. My name is Pranil. I studying in first standard. My school name is Vijayanagara English Medium School.